Audio Jungle.
ಜಿ ಎಸ್ ಟಿಯನ್ನು ದೊಡ್ಡ ಚಿಕ್ಕ ಎಲ್ಲ ಪದಾರ್ಥಗಳ ಮೇಲೆ ವಿಧಿಸಿದ್ದು ರಕ್ತ ಹೀರುವ ಸರ್ಕಾರ ಈ ದೇಶದಲ್ಲಿ ಯಾವುದಾದರೂ ಇದ್ದರೆ ಅದು ನರೇಂದ್ರ ಮೋದಿ ಬಿಜೆಪಿ ಸರ್ಕಾರ. ರಾಜ್ಯದಲ್ಲಿ ಜನಕ್ರೋಶ ಯಾತ್ರೆ ಮಾಡುತ್ತಿರುವ ಆರ್ ಅಶೋಕ್, ವಿಜಯೇಂದ್ರ, ಛಲವಾದಿ ನಾರಾಯಣ ಸ್ವಾಮಿ ಈ ನಾಯಕರು ದೆಹಲಿಗೆ ಹೋಗಿ ಜನಸಾಮಾನ್ಯರ ಮೇಲೆ ಹಾಕಲಾಗಿರೋ ಹೊರೆ ಇಳಿಸಿ ಬೆಲೆ ಕಡಿಮೆ ಮಾಡಿ ಎಂದು ಹೋರಾಟ ಮಾಡಬೇಕೇ ಹೊರತು ರಾಜ್ಯದಲ್ಲಿ ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ ಎಂದು ಕಾಂಗ್ರೆಸ್ ರಾಜ್ಯ ಸ್ಪೋಕ್ ಪರ್ಸನ್ ಕಶ್ಯಪ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಬಿಜೆಪಿ ಪಕ್ಷದ ಇವರು ಕಳೆದ ಹದಿನೈದು ದಿನಗಳಿಂದಲೂ ಜನಕ್ರೋಶ ಯಾತ್ರೆ ಮಾಡಿಕೊಂಡು ತಿರುಗುತ್ತಿದ್ದು, ಕಳೆದ ಹನ್ನೊಂದು ವರ್ಷದಲ್ಲಿ ದೇಶದಲ್ಲಿ ಬಿಜೆಪಿ ಸರ್ಕಾರ ಬೆಲೆ ಏರಿಕೆ ಹೆಚ್ಚಾಗಿರುವ ಬಗ್ಗೆ ಜನಸಾಮಾನ್ಯರಿಗೆ ಗೊತ್ತಿದೆ. ಕಾಂಗ್ರೆಸ್ ಸರ್ಕಾರವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರದಿಂದ ಕೆಳಗೆ ಇಳಿದಾಗ ಕಚ್ಚಾ ತೈಲದ ಬೆಲೆ ನೂರ ಏಳು ರೂಗಳಿತ್ತು. ನಾವು ನಮ್ಮ ಅಧಿಕಾರಾವಧಿಯಲ್ಲಿ ಅರವತ್ತಾರು ರೂಗಳಿಗೆ ಕೊಡುತ್ತಿದ್ದೆವು. ಈಗ ಮೂವತ್ತರಿಂದ ಮೂವತ್ತ ಐದು ರೂಗಳ ಟ್ಯಾಕ್ಸ್ ಬಿಜೆಪಿ ಹಾಕುತ್ತಿದೆ. ಬಿಜೆಪಿ ಪಕ್ಷದ ಮನಮೋಹನ್ ಪ್ರಧಾನಿ ಆಗಿದ್ದಾಗ ಟ್ಯಾಕ್ಸ್ ಹಾಕುತ್ತಿರುವುದು ಎಂಟರಿಂದ ಹತ್ತು ಪರ್ಸೆಂಟ್ ಮಾತ್ರ. ಇದೇ ಬಿಜೆಪಿ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಗ್ಯಾಸ್ ಅನ್ನು ನಾನೂರ ಐವತ್ತರಿಂದ ಐನೂರು ರೂಗಳಿಗೆ ಕೊಡುತ್ತಿದ್ರು. ಬಿಜೆಪಿ ಸರ್ಕಾರ ಒಂಬೈನೂರ ಐವತ್ತು ರೂಗಳು ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗ್ಯಾಸ್ ಸಬ್ಸಿಡಿ ನಿಲ್ಲಿಸಿಬಿಟ್ಟಿತು. ಇದರಿಂದ ಅರವತ್ತು ಸಾವಿರದಿಂದ ತೊಂಬತ್ತೈದು ಕೋಟಿ ಉಳಿಸಿದ್ದು, ಈ ದುಡ್ಡೆಲ್ಲ ಎಲ್ಲಿ ಹೋಗುತ್ತಿದೆ ಬಗ್ಗೆ ನರೇಂದ್ರ ಮೋದಿ ಹೇಳಬೇಕು. ಬೆಂಗಳೂರಿನಿಂದ ಹಾಸನಗೆ ಬರಬೇಕಾದರೆ ಮುನ್ನೂರ ಐವತ್ತು ರೂಗಳಿಗೆ ಬರಲಾಗುತ್ತಿತ್ತು. ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಟೋಲ್ ಬೆಲೆ ಏರಿಕೆ ಹೆಚ್ಚಾಗಿದೆ ಎಂದು ದೂರಿದರು. ಮೋದಿ ಸರ್ಕಾರ ಇಲ್ಲಿಯವರೆಗೂ ನೂರ ನಲವತ್ತೇಳು ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದೆ ಎಂದು ಆರೋಪಿಸಿದರು. ಸಿಮೆಂಟ್ ಇನ್ನೂರ ಐವತ್ತು ಇರುವುದನ್ನು ಇವತ್ತು ಏಳ್ನೂರುಗಳಿಗೆ, ಸ್ಟೀಲ್ ಮೂವತ್ತು ಸಾವಿರದಿಂದ ಎಪ್ಪತ್ತು ಸಾವಿರಕ್ಕೆ ಏರಿಕೆ ಆಗಿದೆ. ನರೇಂದ್ರ ಮೋದಿ ಪ್ರಧಾನಿಯಾದ ಮೇಲೆ ಬೆಲೆ ಏರಿಕೆ ತಾಂಡವವಾಡುತ್ತಿದೆ ಎಂದು ಹೇಳಿದರು. ಜಿಎಸ್ಟಿಯನ್ನು ಎಲ್ಲ ದೊಡ್ಡ ಚಿಕ್ಕ ಪದಾರ್ಥಗಳ ಮೇಲೆ ವಿಧಿಸಿದ್ದಾರೆ. ರಕ್ಷ ಇರುವ ಸರ್ಕಾರ ಈ ದೇಶದಲ್ಲಿ ಯಾವುದಾದರೂ ಇದ್ದರೆ ಅದು ಮೋದಿ ಬಿಜೆಪಿ ಸರ್ಕಾರ ಎಂದು ವಾಗ್ದಾಳಿ ನಡೆಸಿದರು. ಜನಕ್ರೋಶ ಯಾತ್ರೆ ಮಾಡುತ್ತಿರುವ ಈ ನಾಯಕರು ದೆಹಲಿಗೆ ಹೋಗಿ ಜನಸಾಮಾನ್ಯರ ಮೇಲೆ ಹಾಕಲಾಗಿರುವ ಹೊರೆ ಇಳಿಸಿ ಎಂದು ಆರ್ ಅಶೋಕ್, ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ ಅವರು ಬೆಲೆ ಕಡಿಮೆ ಮಾಡಿ ಎಂದು ಹೋರಾಟ ಮಾಡಬೇಕೇ ಹೊರತು ರಾಜ್ಯದಲ್ಲಿ ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ ಎಂದು ತಿಳಿಸಿದರು. ರಾಜ್ಯದಲ್ಲಿ ಕೇಂದ್ರದಿಂದ ಬರಬೇಕಾಗಿರುವ ಅನುದಾನದಲ್ಲಿ ತಾರತಮ್ಯ ನಡೆಯುತ್ತಿದೆ ಎಂದು ದೂರಿದರು. ಜಲಜೀವನ್ ಮಿಷನ್ ಯೋಜನೆಗೆ ತಮ್ಮ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಲ್ಲಿ ಕೇವಲ ಹನ್ನೊಂದು ಸಾವಿರ ಕೋಟಿ ಬಿಡುಗಡೆ ಮಾಡಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತು ಸಾವಿರ ಕೋಟಿ ರುಗಳನ್ನು ಜಲಜೀವನ್ ಮಿಷನ್ಗೆ ಬಿಡುಗಡೆ ಮಾಡಿದೆ. ರಾಜ್ಯದಲ್ಲಿ ಏನಾದರೂ ಹಗಲು ದರೋಡೆ ನಡೆಯುತ್ತಿದ್ದರೆ ಅದು ಟೋಲ್ ಮೂಲಕ. ಇದೇ ಬೆಂಗಳೂರಿನಿಂದ ಮೈಸೂರಿಗೆ ಉಚಿತ ಹೋಗುತ್ತಿದ್ದರೂ ಪ್ರಸ್ತುತದಲ್ಲಿ ಒಬ್ಬ ಕಾರ್ ಮಾಲೀಕ ನಾನೂರರಿಂದ ಐನೂರು ನೀಡಿ ಪ್ರಯಾಣ ಬೆಳೆಸಬೇಕು ಎಂದು ಟೀಕಿಸಿದರು. ರಾಜ್ಯದ ಎಲ್ಲ ರಸ್ತೆ ಟೋಲ್ ರಸ್ತೆ ಮಾಡಿದ್ದಾರೆ. ರಾಜ್ಯದಲ್ಲಿ ತಿಮ್ಮಣ್ಣ ಬೊಮ್ಮಣ್ಣ ಟ್ಯಾಕ್ಸ್ ಜಾಸ್ತಿಯಾಗಿದೆ. ಇವರು ನಲವತ್ತರಿಂದ ಐವತ್ತು ಪರ್ಸೆಂಟ್ ಆಗಿದೆ. ಆದರೆ ಅಂದಾನಿ ಅಂಬಾನಿ ಕಟ್ಟುತ್ತಿರುವ ಟ್ಯಾಕ್ಸ್ ಈ ಮೋದಿ ಸರ್ಕಾರ ಬಂದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಇತ್ತು. ತಿಮ್ಮಣ್ಣ ಮತ್ತು ಬೊಮ್ಮಣ್ಣ ಎಂದರೆ ನಾವು ನೀವು. ಈ ಹದಿನೈದು ಪರ್ಸೆಂಟ್ ಇತ್ತು. ಕಾರ್ಪೊರೇಟ್ ಟ್ಯಾಕ್ಸ್ ಇಪ್ಪತ್ತೈದು ಪರ್ಸೆಂಟ್ಗೆ ನಿಲ್ಲಿಸಿದ್ದಾರೆ ಎಂದು ಆರೋಪಿಸಿದರು. ನರೇಂದ್ರ ಮೋದಿ ಸರ್ಕಾರ ಬಡವರ ಪರವಾಗಿ ನಿಲ್ಲುವುದಿಲ್ಲ. ಬಿಜೆಪಿಯವರು ಜನಕ್ರೋಶ ಯಾತ್ರೆ ನಿಲ್ಲಿಸಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಜಂತರ ಮಂತರದಲ್ಲಿ ಮತ್ತು ಪ್ರಧಾನಿ ಮನೆ ಮುಂದೆ ಪ್ರತಿಭಟನೆ ಮಾಡಬೇಕು ಎಂದು ಈ ಮೂಲಕ ಒತ್ತಾಯ ಮಾಡುತ್ತಿದ್ದೇನೆ ಎಂದು ಹೇಳಿದರು.
ಅವರಿಗೆ ಇಟ್ಟಿರುವ ಒಂದು ಒಂದು ಫ್ಯಾಕ್ಟ್. ಹಾಗಾಗಿ ಇನ್ನೊಂದು ಹೇಳ್ತೀವಿ, ನಾವು ರೋಡ್ ಕಟ್ತಾ ಇದೀವಿ, ರೋಡ್ ಕಟ್ತಾ ಇದೀವಿ ಅಂತ ಹೇಳ್ತಾರಲ್ಲ, ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಏನಾರ ಹಗಲು ದರೋಡೆ ನಡೀತಿದ್ರೆ ಅದು ಟೋಲ್ ಮೂಲಕ. ಯಾರ ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು ಅಂದ್ರೆ ಮುಂಚೆ ಫ್ರೀ ಆಗಿ ಹೋಗ್ತಾ ಇದ್ರು. ಇವತ್ತು ಅವನು ಒಬ್ಬ ಕಾರಲ್ಲಿ ನಾನೂರಿಂದ ಐನೂರು ರೂಪಾಯಿ ಕೊಟ್ಬಿಟ್ಟು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು. ರಾಜ್ಯದ ಎಲ್ಲಾ ರಸ್ತೆಗಳು ಇವಾಗ ಟೋಲ್ ರಸ್ತೆಗಳನ್ನ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಇವರು ಹಗಲು ದರೋಡೆ ಏನಾರ ಇದು ಪೇಟೆಂಟು ಏನಾರ ಪಿ ಎಚ್ ಡಿ ಏನಾರ ತಗೊಂಡಿದ್ರೆ ಇವರು ಬಿಜೆಪಿ ಅವರು ಬೆಲೆ ಏರಿಕೆದು ಬಿಜೆಪಿಗೆ ಸಲ್ಲುತ್ತೆ. ಇನ್ನೊಂದು, ರಾಜ್ಯದಲ್ಲಿ ದೇಶದಲ್ಲಿ ತಿಮ್ಮಣ್ಣ ಬೊಮ್ಮಣ್ಣ ಟ್ಯಾಕ್ಸ್ ಜಾಸ್ತಿ ಆಗಿದೆ. ತಿಮ್ಮಣ್ಣ ಬೊಮ್ಮಣ್ಣ ಕಟ್ತಿರೋದು ನಲವತ್ತು ಮೂವತ್ತೈದು ಪರ್ಸೆಂಟ್ ಆಗಿದೆ. ಆದ್ರೆ ಅದಾನಿ ಅಂಬಾನಿ ಕಟ್ತಾ ಇರೋ ಟ್ಯಾಕ್ಸ್, ಕಾರ್ಪೊರೇಟ್ ಟ್ಯಾಕ್ಸ್ ಈ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಇತ್ತು. ಯು ಪಿ ಎ ಅವಧಿಯಲ್ಲಿ ಮೂವತ್ ಪರ್ಸೆಂಟ್ ಕಾರ್ಪೊರೇಟ್ ಟ್ಯಾಕ್ಸ್ ಇತ್ತು. ತಿಮ್ಮಣ್ಣ ಬೊಮ್ಮಣ್ಣನ ಟ್ಯಾಕ್ಸ್ ಕಮ್ಮಿ ಇತ್ತು, ಹದಿನೆಂಟು ಪರ್ಸೆಂಟ್ ಇತ್ತು. ತಿಮ್ಮಣ್ಣ ಬೊಮ್ಮಣ್ಣ ಯಾರು ಅಂದ್ರೆ ನಾವು ನೀವು ಅವರು. ಆದ್ರೆ ಕಾರ್ಪೊರೇಟ್ ಟ್ಯಾಕ್ಸ್ ಇಪ್ಪತ್ತೈದು ಪರ್ಸೆಂಟ್ಗೆ ನಿಲ್ಸಿದ್ದಾರೆ. ಈ ಕ್ರೋನಿ ಕ್ಯಾಪಿಟಲಿಸ್ಟ್ ಸರ್ಕಾರ ಯಾವ್ದಾರ ಇದ್ರೆ ರಾಜ್ಯ ದೇಶದಲ್ಲಿ ಅದು ನರೇಂದ್ರ ಮೋದಿ ಸರ್ಕಾರ. ಅವರು ಬಡವರ ಪರವಾಗಿ ನಿಲ್ಲಲ್ಲ. ಹಾಗಾಗಿ ಬಿಜೆಪಿಯವರು ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆಯನ್ನು ನಿಲ್ಲಿಸಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಜಂತರ್ ಮಂತರಲ್ಲಿ ಹಾಗೂ ಆ, ಇದು ಆ, ಮ- ನರೇಂದ್ರ ಮೋದಿ ಅವರ ನಿವಾಸದ ಮುಂದೆ ಪ್ರತಿಭಟನೆ ಮಾಡಬೇಕು ಅಂತ ನಾವು ಆ, ಈ ಆ, ಪ- ಒತ್ತಾಯ ಮಾಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ ದೇವರಾಜೇಗೌಡ, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶರ್ಮಾ, ಪಕ್ಷದ general secretary Raghu Dasarakoppal, S C S T ಅಧ್ಯಕ್ಷ ಮಲ್ಲಿಗೆವಾಳ್ ದೇವಪ್ಪ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.